ಕಾಫಿ ನಾಡಿನಲ್ಲಿ ಡೆಂಗ್ಯೂಗೆ ವರ್ಷದ ಮೊದಲ ಬಲಿ. ಅಧಿಕಾರಿಯಾಗಬೇಕು ಎಂದು ಕನಸು ಕಟ್ಟಿಕೊಂಡಿದ್ದ ಹುಡುಗಿ ಇಂದು ಇಲ್ಲ. ಬೇಜವಾಬ್ದಾರಿ ಯುಜಿಡಿ ಕಾಮಗಾರಿಯೇ ಸಾವಿಗೆ ಕಾರಣವಾಯ್ತಾ?
ಅವ್ರು ಬರಲ್ಲ. ಫೋನ್ ಮಾಡಿದರೆ ಎಷ್ಟು ಇದು ಮಾಡಿದ್ರೇನು ಆ ಮೀಟಿಂಗಲ್ಲಿ ಇದ್ದೀವಿ, ಈ ಮೀಟಿಂಗಲ್ಲಿ ಇದ್ದೀವಿ, ಸಂಜೆ ಬರ್ತೀವಿ, ಸಂಜೆ ಬರ್ತೀವಿ. ಆ ಸಂಜೆ ಇನ್ನೂ ತನಕ ಬಂದಿಲ್ಲ.
ತನ್ನದೇ ವಾರ್ಡ್ನ ಬಾಲಕಿ ಪ್ರಾಣ ಬಿಟ್ಟರೂ ನೋಡಲು ಹೋಗದ ನಗರಸಭಾ ಸದಸ್ಯ.
ನಾನು ಹೋದ ವಾರ ತಮಿಳ್ನಾಡಿಗೆ ಮದುವೆ ಇತ್ತು ಒಂದು ಮನೆಯಲ್ಲಿ. ಆ ತಮಿಳ್ನಾಡು ಮದುವೆಗೆ ಹೋದಾಗ ನಾವು ಒಂದು ಪೂಜೆ ಮಾಡಿರ್ತೀವಿ, ಹಂಗಾಗಿ ನಾವು ಹನ್ನೊಂದು ದಿನ ಎಲ್ಲೂ ಭೇಟಿ ಕೊಡೋಕ್ಕೆ ಆಗಲ್ಲ. ಇನ್ನು.
ನಮ್ಮ ನಗರಸಭಾ ಸದಸ್ಯರೇ ನಮಗೆ ಗೊತ್ತಿಲ್ಲ. ಸಮಸ್ಯೆ ಹೇಳಿದ್ರೆ ಬೇಜವಾಬ್ದಾರಿ ಉತ್ತರ ಕೊಡುತ್ತಾರೆ ನಮ್ಮ ಸದಸ್ಯರು.
ಕೌನ್ಸಿಲರಿಗೆ ಕಾಲ್ ಮಾಡ್ತೀವಿ, ಅವ್ರು ಬರ್ತಾರೆ, ಹ್ಞೂ ಮೇಡಮ್ ಮಾಡಿಸ್ತೀನಿ, ಮಣ್ಣು ತೆಗಿಸ್ತೀನಿ, ಆಯಿತು ಹೋಗ್ತೀನಿ ಅಂತ ಹೋಗ್ತಾರೆ. ಆಮೇಲೆಲ್ಲ ನಾವು ಕೌನ್ಸಿಲರ್ಗೆ ಲೆಟರ್ ಬರ್ದು ಇಲ್ಲಿ ಎಲ್ಲ ಲೇಡೀಸ್ ಹತ್ರ ಸೈನ್ ಮಾಡಿಸಿ ಒಂದು ನಾಲ್ಕು ಜನ ಲೇಡೀಸ್ ನಾವು ಹೋದ್ವಿ, ಕಮಿಷನರ್ ಹತ್ರ ಕಂಪ್ಲೇಂಟ್ ಮಾಡಿದ್ವಿ. ಅವರು ಕಾಂಟ್ರಾಕ್ಟು ಇಂಜಿನಿಯರ್ನೆಲ್ಲ ಕರೆಸಿ ನಾನು ಫೋಟೋಸ್ ಎಲ್ಲ ತೊಗೊಂಡೋಗಿ ಕೊಟ್ಟೆ ಅವ್ರಿಗೆ. ಸೊ ಫೋಟೋಸ್ ಎಲ್ಲ ನೋಡಿ ಏನು ರೀ ಇದು ಅಂತಂದರೆ ಏನೇನೋ ರೀಸನ್ ಹೇಳಿದ್ರು ಅವ್ರ ಹತ್ರ, ಹಾಗೆ ಹೀಗೆ ಸರ್ ಹಾಗಾಗಿದೆ, ಎಷ್ಟು ದಿನ ಅಂತ ಪಬ್ಲಿಕ್ ಇದು ಮಾಡ್ತಾರೆ.
ಬೇಜವಾಬ್ದಾರಿ ಯುಜಿಡಿ ಕೆಲಸಕ್ಕೆ ಇನ್ನೆಷ್ಟು ಬಲಿ ಬೇಕು? ಕಾಫಿನಾಡಿನಲ್ಲಿ ಡೆಂಗ್ಯೂಗೆ ಮೊದಲ ಬಲಿಯಾಗಿದ್ದು ಸುಹಾನಾ ಬಾನು ಎಂಬ ಬಾಲಕಿಯು ಮೃತಪಟ್ಟಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ನನ್ನ ಮಗಳನ್ನ ಕಳೆದುಕೊಂಡೆ ಎಂದು ಪೋಷಕರು, ಸಂಬಂಧಿಕರು ಶೋಕದಲ್ಲೇ ಮುಳುಗಿದ್ರು. ಹೌದು, ನಗರದ ಇಪ್ಪತ್ತೊಂದನೇ ವಾರ್ಡಿನ ಮೊಹಮ್ಮದ್ ಖಾನ್ ಗಲ್ಲಿಯ ಹದಿನೆಂಟು ವರ್ಷದ ಸುಹಾನಾ ಡೆಂಗ್ಯೂಯಿಂದ ಮೃತಪಟ್ಟಿದ್ದಾರೆ. ನಗರದ ಎಂಇಎಸ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಸುಹಾನಾ ಕಳೆದ ಒಂದು ತಿಂಗಳಿನಿಂದಲೂ ಡೆಂಗ್ಯೂಗೆ ತುತ್ತಾಗಿದ್ದು ಇಂದು ಕೊನೆ ಉಸಿರೆಳೆದಿದ್ದಾರೆ. ನಗರದ ಎಂಜಿ ರೋಡ್ ಹಿಂಭಾಗದಲ್ಲಿರುವ ಮೊಹಮ್ಮದ್ ಖಾನ್ ಗಲ್ಲಿಯಲ್ಲಿ ಕಳೆದ ಆರು ತಿಂಗಳಿನಿಂದಲೂ ಯುಜಿಡಿ ಕಾಮಗಾರಿ ನಡೆಯುತ್ತಿದ್ದು, ಕಾಮಗಾರಿ ಜನರಿಗೆ ನುಂಗಲಾರದ ತುತ್ತಾಗಿದೆ. ಈ ಕಾಮಗಾರಿ ಶುರು ಆದಾಗಿನಿಂದಲೂ ಇಲ್ಲಿನ ಜನರ ಕಷ್ಟ ಹೇಳತೀರದಾಗಿದೆ. ಹೌದು, ಯುಜಿಡಿ ಕಾಮಗಾರಿಯ ಸಮಸ್ಯೆ ಕಾಫಿನಾಡಲ್ಲಿ ಇದೇನೂ ಹೊಸದಲ್ಲ. ಆದರೆ ಈ ಯುಜಿಡಿ ಕಾಮಗಾರಿ ಅಪೂರ್ಣದಿಂದ ಚರಂಡಿಯಲ್ಲೆಲ್ಲ ಮಣ್ಣು ನಿಂತಿದ್ದು, ನೀರು ಹೋಗಲಾರದೆ ಅಲ್ಲಲ್ಲೇ ಕಸ ಕಟ್ಟಿ ಸೊಳ್ಳೆಗಳ ಕಾಟ ಶುರುವಾಗಿದೆ ಅಂತಾರೆ ಇಲ್ಲಿನ ನಿವಾಸಿಗಳು. ಈ ವಾರ್ಡಿನ ನಿವಾಸಿಗಳು ಎಷ್ಟು ಬಾರಿ ನಗರಸಭೆ ಹಾಗೂ ಇಲ್ಲಿನ ವಾರ್ಡ್ ಸದಸ್ಯರಿಗೆ ಮನವಿ ಮಾಡಿದ್ರೂ ಇವರು ತಲೆ ಕೆಡಿಸಿಕೊಳ್ಳದೆ ಹೋಗುತ್ತಾರೆ. ನಮ್ಮ ವಾರ್ಡ್ ಸದಸ್ಯ ಇಲ್ಲಿಯವರೆಗೆ ನಮ್ಮನ್ನು ನೋಡಲು ಬಂದಿಲ್ಲ ಅಂತಾರೆ ಇಲ್ಲಿನ ಜನ.
ಸರ್ ಒಂದು ಸಿಕ್ಸ್ ಮಂತ್ಸ್ ಆಯಿತು ಸರ್ ಇದು ಕೆಲಸ ಸ್ಟಾರ್ಟ್ ಮಾಡಿ.
ಒಂದು ಸಿಕ್ಸ್ ಮಂತ್ಸ್ ಅಂದರೆ ಯು ಜಿ ಡಿ ಕೆಲಸ ಏನು ಮ್ಯಾಕ್ಸಿಮಮ್ ಅಂದರೂ ಒಂದು ಫಿಫ್ಟೀನ್ ಡೇಸ್ ಸಾಕು ಅವ್ರಿಗೆ. ಅವ್ರು ಮಾಡಿದ ಜೆ ಸಿ ಬಿಯಲ್ಲಿ ಜೆ ಸಿ ಬಿ ತಂದರು, ಮಣ್ಣು ಹೊರಗೆ ಎತ್ತಿದ್ರು, ಪೈಪ್ ಲೈನ್ ಹಾಕಿದ್ರು, ಮತ್ತು ಮಣ್ಣು ಕ್ಲೀನಾಗಿ ಕ್ಲೋಸ್ ಮಾಡಿದರೆ ಮುಗ್ದೇ ಹೋಗಿರೋದು ಕೆಲಸ. ಸಿಕ್ಸ್ ಮಂತ್ಸ್ ತೊಗೊಂಡಿದ್ದಾರೆ ಸರ್ ಇದು. ಸಿಕ್ಸ್ ಮಂತ್ಸಿಂದ ಈ ರೋಡ್ ಅವ್ರಿಗೆ ಎಷ್ಟು ತೊಂದರೆ ಆಗ್ತಿದೆ ಅವರು ಯೋಚನೆ ಮಾಡಬೇಕು. ಮಣ್ಣೆಲ್ಲ ತೆಗ್ದು ಚರಂಡಿಗೆ ಹಾಕಿದ್ರು, ಮತ್ತು ಇಲ್ಲಿ ಮೇಲ್ ಮೇಲೆ ಮಾತ್ರ ಮಣ್ಣು ಮುಚ್ಚಿ ಹೋದರು, ಚರಂಡಿಯಲ್ಲೆಲ್ಲ ನೀರು ಬ್ಲಾಕ್ ಫುಲ್. ಚರಂಡಿಯಲ್ಲಿ ಹೆಂಗೆ ಸ್ಮೆಲ್ಲು ಅಂತಂದರೆ ಒಂದು ನಾವು ಒಂದು ಮಂತೆ ಒಂದು ಮಂತೆ ಆಲ್ಮೋಸ್ಟ್ ಗೋಳಾಡಿದ್ದೀವಿ. ಆಮೇಲೆ ಮತ್ತೆ ನಮ್ಮದು ಸಂಪ್ ಇರುತ್ತಲ್ಲ, ಮನೆ ಸಂಪು, ಅಲ್ಲಿಗೆಲ್ಲ ಯು ಜಿ ಡಿ ನೀರು ಮಿಕ್ಸ್ ಆಗಿ ಆ ನೀರು ನಮ್ಗೆ ಯೂಸ್ ಮಾಡೋಕ್ಕಾಗತ್ತಾ? ಬೋರ್ ನೀರಿರೋರು ಕೆಲವರು ಹೆಂಗೋ ಅಡ್ಜಸ್ಟ್ ಆಯಿತು ಅವ್ರಿಗೆ. ಅಷ್ಟು ಹೇಳಿದ್ಮೇಲೆ ಕೌನ್ಸಿಲರಿಗೆ ಕಾಲ್ ಮಾಡ್ತೀವಿ, ಅವ್ರು ಬರ್ತಾರೆ, ಹ್ಞೂ ಮೇಡಮ್ ಮಾಡಿಸ್ತೀನಿ, ಮಣ್ಣು ತೆಗಿಸ್ತೀನಿ, ಆಯಿತು ಹೋಗ್ತೀನಿ ಅಂತ ಹೋಗ್ತಾರೆ. ಮತ್ತು ಒಂದು ಎರಡು ದಿನ ಎರಡು ಕೆಲಸದವ್ರನ್ನ ಬಿಡ್ತಾರೆ, ಒಂದು ಅರ್ಧ ದಿನ ಎಲ್ಲ ಒಂದು ಕಾಲು ಭಾಗ ತೆಗಿತಾರೆ, ಮತ್ತೆ ಹೋಗ್ತಾರೆ, ಫುಲ್ ಮತ್ತೆ ಹಂಗೆ ಬ್ಲಾಕ್. ಆಮೇಲೆಲ್ಲ ನಾವು ಕೌನ್ಸಿಲರ್ಗೆ ಲೆಟರ್ ಬರ್ದು, ಇಲ್ಲಿ ನಾನೇ ಪರ್ಸ್ನಲಿ ಲೆಟರ್ ಬರ್ದು ಎಲ್ಲ ಲೇಡೀಸ್ ಹತ್ರ ಸೈನ್ ಮಾಡಿಸಿ ನಾನು ತೊಗೊಂಡೋಗಿ ಕಮಿಷನರ್ ಒಂದು ನಾಲ್ಕು ಜನ ಲೇಡೀಸ್ ನಾವು ಹೋದ್ವಿ, ಕಮಿಷನರ್ ಹತ್ರ ಕಂಪ್ಲೇಂಟ್ ಮಾಡಿದ್ವಿ. ಅವರು ಕಾಂಟ್ರಾಕ್ಟು ಇಂಜಿನಿಯರ್ನೆಲ್ಲ ಕರೆಸಿ ನಾನು ಫೋಟೋಸ್ ಎಲ್ಲ ತೊಗೊಂಡೋಗಿ ಕೊಟ್ಟೆ ಅವ್ರಿಗೆ. ಸೊ ಫೋಟೋಸ್ ಎಲ್ಲ ನೋಡಿ ಏನು ರೀ ಇದು ಅಂತಂದರೆ ಏನೇನೋ ರೀಸನ್ ಹೇಳಿದ್ರು ಅವ್ರ ಹತ್ರ, ಹಾಗೆ ಹಿಂಗೆ ಸರ್ ಹಾಗಾಗಿದೆ, ಎಷ್ಟು ದಿನ ಅಂತ ಪಬ್ಲಿಕ್ ಇದು ಮಾಡ್ತಾರೆ, ನೀವು ಬೇಗ ಮಾಡಿಸ್ಬೇಕಲ್ಲ ಅಂದಿದ್ದಕ್ಕೆ ಅವಾಗ ನೆಕ್ಸ್ಟ್ ಡೇ ಬಂದುಬಿಟ್ಟು ಎಲ್ಲ ಸ್ವಲ್ಪ ಎಲ್ಲ ಕ್ಲೋಸ್ ಮಾಡಿಸಿ ಚರಂಡಿದೆಲ್ಲ ಬಂದು, ಹಾಂ ನೋಡಿ ಮೇಡಮ್ ಆಯಿತು ಕ್ಲಿಯರ್ ಮಾಡಿಸಿದ್ದೀವಿ ನೋಡಿ ಮೇಡಮ್ ಓಕೆನಾ. ಫಸ್ಟ್ ನಾನು ಇಲ್ಲೇ ಹೇಳಿದೆ, ಸರ್ ನೀವು ಕರೆಕ್ಟಾಗಿ ಮಾಡಿಸಿಲ್ಲ ಅಂದರೆ ನಾನು ಹೋಗಿ ಕಂಪ್ಲೇಂಟ್ ಮಾಡಬೇಕಾಗುತ್ತೆ ಅಂತ. ಇಲ್ಲಿ ತುಂಬ ರಿಕ್ವೆಸ್ಟ್ ಮಾಡಿದ್ರು ನನಗೆ, ಇಲ್ಲ ಮ್ಯಾಮ್ ಲೆಟರ್ ಕೊಡಬೇಡಿ ನಾವು ಮಾಡಿಸ್ತೀವಿ ಹಾಗೆ ಹೀಗೆ ಅಂತ.
ಯಾರು
ದತ್ತ ಅಂತ ಹೇಳ್ಬಿಟ್ಟು ಅವರು ಕಾಂಟ್ರಾಕ್ಟ್ರು, ಹಾಂ ಕಾಂಟ್ರಾಕ್ಟ್ರು.
ಕಾಂಟ್ರಾಕ್ಟ್ರು? ಓಕೆ.
ಆಮೇಲೆ ರಮ್ಯಾ ಅಂತ ಏನೋ ಅವ್ರು ಇಂಜಿನಿಯರ್ ಅಂತೆ. ಅವ್ರು ನಾನು ದತ್ತ ಅವರಿಗೂ ಹೇಳಿದೆ ನಾನು, ನೋಡಿ ಈ ಥರ ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ನಾನು ಅವ್ರಿಗೂ ಅವ್ರಿಗೂ ಲೆಟರ್ ತೋರಿಸ್ದೆ ನಾನು ಆ್ಯಕ್ಚುಲಿ, ನೋಡಿ ನಾನು ಲೆಟರ್ ಕೊಟ್ಟಿದ್ದೀನಿ, ಇಲ್ಲಿ ತೊ ಬರ್ದಿದ್ದೀನಿ, ನಾನು ತೊಗೊಂಡೋಗಿ ಕಮಿಷನರಿಗೆ ಕೊಡ್ತೀನಿ. ಇಲ್ಲ ಮ್ಯಾಮ್ ಪ್ಲೀಸ್ ಕೊಡಬೇಡಿ, ನಾವು ಕರೆಕ್ಟಾಗಿ ಮಾಡಿಕೊಡ್ತೀವಿ ಅಂತ ಹೇಳಿ ಮತ್ತೆ ನಾನು ವೆಯ್ಟ್ ಮಾಡಿದೆ. ಮತ್ತೆ ಒನ್ ವೀಕ್ ವೆಯ್ಟ್ ಮಾಡಿದೆ, ಮತ್ತೆ ಅವ್ರು ಮಾಡಲೇ ಇಲ್ಲ, ಒಂಚೂರು ಕೆಲಸ ಆಗಲಿಲ್ಲ. ಮತ್ತೆ ಸೀದಾ ಅಲ್ಲಿ ಹೋಗಿದ್ದು ನಾವು. ಬಟ್ ನಮಗೆ ಚರಂಡಿದು ಮಾತ್ರ ಕ್ಲಿಯರ್ ಆಗಲೇ ಇಲ್ಲ, ಈಗಲೂ ಕ್ಲಿಯರ್ ಆಗಿಲ್ಲ. ಈಗಲೂ ನೋಡ್ತಿದ್ದೀರಲ್ಲ ಚರಂಡಿ ಹೇಗಿದೆ ಅಂತ, ಈಗಲೂ ಕ್ಲಿಯರ್ ಆಗಿಲ್ಲ. ಬಟ್ ಆಮೇಲೆ ಅದ್ರ ಮುಂದೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಅಲ್ಲೊಂದು ಸ್ವಲ್ಪ ದಿನ ಹಾಗೆ ಪೆಂಡಿಂಗ್ ಇತ್ತು ಕೆಲಸ. ಹೌದು ಮೇಡಮ್ ಹೊಸಬ್ರಿಗೆ ಕೊಟ್ಬಿಟ್ಟಿದ್ದಾರೆ ಯಾರಿಗೋ, ನಮಗೂ ಗೊತ್ತಿಲ್ಲ, ಅವ್ರು ಯಾರೋ ಫಸ್ಟ್ ಟೈಮ್ ಅಂತೆ ಮಾಡ್ತಾ ಇರೋದು ಹಾಗೆ ಹೀಗೆ ಅಂತ ಹೇಳ್ತಾರೆ. ಸರ್ ಏನು ಮುಂದೆ ಏನು ನಮಗೆ ನಿಮ್ಮದು ರೀಸನ್ಸ್ ಬೇಡ ಸರ್, ಇದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಬೇಕು ಅಂತ ಕೇಳಿದ್ರೆ ನಾನು ಮಾಡಿಸ್ಕೊಡ್ತೀನಿ ಮೇಡಮ್, ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ, ಮತ್ತೆ ಪತ್ತೆನೇ ಇರಲ್ಲ. ಮತ್ತೆ ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಲ್ಲ. ನಾವು ಎಷ್ಟು ದಿನ ಅಂತ ಅವ್ರ ಮ ಅವ್ರ ಮನೆ ಮುಂದೆ ಅವ್ರ ಅಂಗಡಿ ಮುಂದೆ ಹೋಗಿ ಅಲಿಯೋಕ್ಕಾಗತ್ತೆ ನಾವು?
ನೋಡಿದ್ರಲ್ಲ ಕಾಫಿ ನಾಡಿನ ಸಮಸ್ಯೆ ಹೇಗಿದೆ ಅಂತ. ಒಟ್ಟಿನಲ್ಲಿ ಜನರ ಸಮಸ್ಯೆ ಆಲಿಸಬೇಕಿದ್ದ ಜನಪ್ರತಿನಿಧಿಗಳು ಅವರ ಮೇಲೆ ಇವರ ಮೇಲೆ ಅಂತ ಹೇಳಿಕೊಂಡು ತಿರುಗಾಡುತ್ತಿದ್ದಾರೆ.
ಈ ಥರ ಸಮಸ್ಯೆ
ನಾಲ್ಕು ಐದು ಆರು ತಿಂಗಳಾಯ್ತು ರೀ ಈ ಥರ ಆಗಿ. ನಾವೇನು ಸ್ಮೆಲ್ ಕುಡ್ದು ಕುಡ್ದು ಬರೀ ಎಲ್ಲರ್ದು ಜ್ವರನೇ ಇಲ್ಲಿ. ಎಲ್ಲ ಎರಡೆರಡು ದಿವಸಕ್ಕೆ ಬರೀ ಆಸ್ಪತ್ರೆಗೆ ಹೋಗಬೇಕು ಬರಬೇಕು. ಗಂಟ್ಲು ನೋವು, ನೀರು ಒಂದು ದಿವಸ ಆ ಕಡೆದು ಈ ಕಡೆದೆಲ್ಲ ಬಿಡ್ತಾರೆ. ಆ ನೀರಿನ ವ್ಯತ್ಯಾಸನ ಅದೇನಂತನೂ ಗೊತ್ತಿಲ್ಲ. ನಾವು ನೀರು ಕಾಯಿಸೇ ಕುಡಿಯೋದು.
ನಿಮ್ಮ ಕೌನ್ಸಿಲರ್ ಕೇಳಿದ್ರೆ ಏನು ಹೇಳ್ತಾರೆ?
ಅವರು ಹ್ಞೂ ಮಾಡ್ತೀವಿ ಮಾಡಿಸ್ತೀವಿ, ನಾಳೆ ಮಾಡಿಸ್ತೀವಿ, ನಾಡ್ದು ಮಾಡಿಸ್ತೀವಿ ಅಂತ ಅದೇ ಹೇಳೋದು ಅವರು.
ಬರ್ ಇಲ್ಲಿ ಬಂದೇನೇ ಇಲ್ವಾ?
ಹಾಂ, ಅವ್ರು ಬರಲ್ಲ. ಫೋನ್ ಮಾಡಿದರೆ ಎಷ್ಟು ಇದು ಮಾಡಿದ್ರೇನು ಆ ಮೀಟಿಂಗಲ್ಲಿ ಇದ್ದೀವಿ, ಈ ಮೀಟಿಂಗಲ್ಲಿ ಇದ್ದೀವಿ, ಸಂಜೆ ಬರ್ತೀವಿ ಸಂಜೆ ಬರ್ತೀವಿ. ಆ ಸಂಜೆ ಇನ್ನೂ ತನಕ ಬಂದಿಲ್ಲ. ಹುಡುಗರು ಯಾರಾದರೂ ಕರೆಸಿದ್ರೆ ಜೋರು ಮಾಡಿದರೆ ಯಾರು ಜೋರು ಮಾಡೋದು, ಏನಕ್ಕೆ ಜೋರು ಮಾಡೋದಂತ ಉಲ್ಟಾ ರಿವರ್ಸ್ ಆಗಿ ನಿಲ್ತಾರೆ.
ಸರ್, ಡೆಂಗು ಅನ್ನೋದು ಬರೀ ನಮ್ಮ ಚಿಕ್ಕಮಂಗ್ಳೂರಾಗಲಿ ನಮ್ಮ ವಾರ್ಡಿಗೆ ಸೀಮಿತ ಅಲ್ಲ, ಡೆಂಗು ಇಡೀ ದೇಶದಲ್ಲೇ ಇದೆ. ಸಾವಾಗಿದೆ, ಹದಿನೆಂಟು ವರ್ಷದ ಹುಡುಗಿ ಸಾವನ್ನಪ್ಪಿದ್ದಾಳೆ, ಅದು ಭಾರಿ ನೋವಾದ ಸಂಗತಿ. ನಮಗೂ ಅದ್ರ ಬಗ್ಗೆ ಬೇಜಾರಿದೆ, ನಾವು ಸಂತಾಪ ಸೂಚಿಸ್ತಾ ಇದ್ದೀವಿ. ಈಗ ನಾನು ಹೋದ ವಾರ ತಮಿಳ್ನಾಡಿಗೆ ನಮ್ಮ ಮದುವೆ ಇತ್ತು ಒಂದು ಮನೆಯಲ್ಲಿ. ಆ ತಮಿಳ್ನಾಡು ಮದುವೆಗೆ ಹೋದಾಗ ನಾವೊಂದು ಪೂಜೆ ಮಾಡಿರ್ತೀವಿ, ಹಂಗಾಗಿ ನಾವು ಹನ್ನೊಂದು ದಿನ ಎಲ್ಲೂ ಭೇಟಿ ಕೊಡೋಕ್ಕೆ ಆಗಲ್ಲ. ಇನ್ನು ಮೂರು ದಿನ ಬಿಟ್ಟು ನಾನು ಆ ಕುಟುಂಬದವ್ರಿಗೆ ಭೇಟಿಯಾಗಿ ಪರ್ಸ್ನಲಾಗಿ ಭೇಟಿಯಾಗಿ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಯು ಜಿ ಡಿ ಕಾಮಗಾರಿ ಡಿಲೇ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡಿ ಜಲ್ದಿ ಮುಗಿಸ್ಬೇಕಿತ್ತು, ತಡವಾಗಿದೆ. ತಡವಾಗಿರೋದು ನಿಜ. ಹಂಗಂತೇಳಿ ಯು ಜಿ ಡಿ ಕಾಮಗಾರಿ ಮಾಡಬೇಕಾದ್ರೆ ಜನಗಳಿಗೆ ಓಡಾಡೋಕ್ಕೆ ತೊಂದರೆ ಆಗಿದೆ. ಆ ಯು ಜಿ ಡಿ ಕಾಮಗಾರಿ ಮಾಡ್ಬೇಕಾದ್ರೆ ರಸ್ತೆದು ಮಣ್ಣೆಲ್ಲ ತೆಗ್ದು ಡ್ರೈನಿಗೆ ಹಾಕಿದ್ರು, ಒಂದು ವಾರ ಅನ್ಕಟ್ಲೆ ಹಂಗೆ ಇತ್ತು. ಅದನ್ನು ನಾವು ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀವಿ. ನಗರಸಭೆಯಿಂದ ಆಗಲಿ ಯು ಜಿ ಡಿ ಅವರು ಟೆಂಡರ್ ತೊಗೊಂಡಿದ್ದಲ್ಲ ಅವರು ಇಬ್ಬರು ಸೇರಿ ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ. ಯು ಜಿ ಡಿ ಕಾಮಗಾರಿ ನಾವು ಯಾಕೆ ಮಾಡಿದ್ವಿ ಅಂದರೆ ಅಲ್ಲಿ ಗಡಿ ಗಡಿ ತೊಂದರೆ ಆಗ್ತಿತ್ತು, ಬ್ಲಾಕ್ ಆಗ್ತಿತ್ತು ಅಂತಲೇ ನಾವು ಯು ಜಿ ಡಿ ಕಾಮಗಾರಿ ಮಾಡ ಮಾಡಕ್ಕೆ ಕೊಟ್ಟಿದ್ದು. ಈಗ ಯು ಜಿ ಡಿ ಕಾಮಗಾರಿ ಮುಗ್ದಿದೆ. ಮುಂದಿನ ವಾರದಲ್ಲಿ ಆ ರಸ್ತೆ ಸಿ ಸಿ ರೋಡು ಮತ್ತು ಬಾಕ್ಸ್ ಚರಂಡಿ ಎರಡರದ್ದು ಕಾಮಗಾರಿ ಮುಂದಿನ ವಾರದಲ್ಲೇ ಪ್ರಾರಂಭವಾಗುತ್ತೆ.
ಇಲ್ಲ ಸರ್, ಅಲ್ಲಿ
ಅದು ಒಂದು ಎಂಟು ಹತ್ತು ದಿನ ಮುಂಚೆ ಕಾಮಗಾರಿ ಮುಗ್ದಿರೋದು. ಅದಾದಮೇಲೆ ಅದು ಒಣಗಿದ ಮೇಲೆ ಅದ್ರ ಮೇಲೆ ವೆಟ್ ಮಿಕ್ಸ್ ಹಾಕಿ ಕ್ಲೀನ್ ಮಾಡಿಸ್ಬೇಕು ಅಂತ ಯಾರು ಟೆಂಡರ್ ತೊಗೊಂಡಿದ್ರು ಅವರಿಗಾಗಲಿ ನಮ್ಮ ನಗರಸಭೆ ಪೌರ ಕಾರ್ಮಿಕರಿಗೆ ಹೇಳಿದ್ವಿ. ಅವ್ರು ತೆಗ್ದಿದ್ದಾರೆ. ಇನ್ನೂ ಸ್ವಲ್ಪ ಕಡೆ ತಾವು ಹೇಳ್ತಾ ಇದ್ದೀರಾ ಇದೆ ಅಂತ, ಅದನ್ನು ಕ್ಲಿಯರ್ ಮಾಡಿಸ್ಕೊಡ್ಬೇಕಿತ್ತು, ಕೊಟ್ಟಿಲ್ಲ. ಅಷ್ಟೊತ್ತಿಗೆ ಇದು ನೀವೀಗ ಹೋಗಿ ನೋಡ್ಕೊಂಬಂದಿದ್ದೀರಾ.
ಅಲ್ಲ, ಈಗ ನೀವೊಬ್ಬ ಜನಪ್ರತಿನಿಧಿಯಾಗಿ ನೀವು ಮಾಡಬೇಕಾಗಿರೋ ಕೆಲಸ ಕೆಲಸ ಸರಿಯಾಗಿದೆಯೋ ಇಲ್ವೋ ಅನ್ನೋದು ತಿಳ್ಕೊಬೇಕಿತ್ತು ಸರ್.
ಯು ಯು ಜಿ ಡಿ ಕಾಮಗಾರಿ ಸರಿ ಇದೆ.
ನಾನು ಹೇಳ್ತಿರೋದು ನಾನು ಹೇಳೋದು ಕೇಳಿಸ್ಕೊಳ್ಳಿ ಸರ್.
ಹ್ಞೂ
ಜನಪ್ರತಿನಿಧಿಯಾಗಿ ಪೂರ್ತಿ ಕ್ಲಿಯರ್ ಆಗಿ ಮಾಡಿಸ್ಕೊಡ್ಬೇಕಿತ್ತು, ಮಾಡಿಸ್ಕೊಟ್ಟಿಲ್ಲ.
ಹ್ಞೂ
ನೀವೇ ಒಪ್ಕೊಂತಿದ್ದೀರ ಅಲ್ಲಿ ಮಣ್ಣಿದೆ ಅಂತೇಳಿ. ಮಣ್ಣಿದೆ ಅಂದಮೇಲೆ ಸರ್ ನೀರೆಲ್ಲಿಂದ ಪಾಸ್ ಆಗುತ್ತೆ?
ಸರ್, ನಾನು ನಿಮಗೆ ಹೇಳ್ತಿರೋ ನಾನು ನಿಮಗೆ ಹೇಳ್ತಿರೋದೇನು, ಈ ಕಾಮಗಾರಿ ಸ್ಟಾರ್ಟ್ ಆಗಿದ್ದು ಮೂರು ತಿಂಗಳು ಮುಂಚೆ ಮುಗ್ದೋಗಿತ್ತು ಆ ಕಡೆ.
ಸೊಳ್ಳೆಗಳು ಅಲ್ಲೇ ಬರ್ತಿದೆ ಅಲ್ವಾ ಸರ್?
ಈಗ ಎಲ್ಲದು ಬ್ಲಾಕು ನೀವು ಮಣ್ಣಿದೆ ಅಂತಿದ್ದೀರಾ, ಕರೆಕ್ಟಾಗಿ ಎಂಟು ದಿನ ಆರು ದಿನ ಆಗಿಲ್ಲ, ಇನ್ನೂ ವೆಟ್ ಮಿಕ್ಸು ಹಾಕಿಲ್ಲ, ಅದ್ರ ಮೇಲೆ ಹಾಕಬೇಕಿತ್ತು, ಅಷ್ಟೊತ್ತಿಗೆ ಇದೆಲ್ಲ ಆಗಿದೆ. ಮುಂಚೆದಿದ್ರೆ ಸುಮಾರು ದಿನದಿಂದ ಹಿಂಗೆ ಪೆಂಡಿಂಗೇ ಇದ್ದಿದ್ರೆ ತಾವು ಹೇಳ್ಬೋದಿತ್ತು. ಬಟ್ ಅದು ಆ ಕಡೆ ಎಲ್ಲ ಮುಗಿಸಿ ನಾವು ಕ್ಲಿಯರ್ ಆಗಿದೆ. ಬೇಕಾದ್ರೆ ಅಲ್ಲಿ ಸಿ ಸಿ ಟಿ ವಿಗಳಿದೆ ಎಲ್ಲರ ಒಂದು ಆಫೀಸಲ್ಲಿ, ನೀವು ಹೋಗಿ ಚೆಕ್ ಮಾಡಿಸ್ಬೋದು. ವಾರ್ಡಿಗೆ ಎಷ್ಟಲ್ಲಿ ವಿಸಿಟ್ಟು ನಾನು ಕೊಟ್ಟಿದ್ದೀನಿ, ನಮ್ಮ ಎ ಡಬ್ಲ್ಯೂ ಅವರಾಗಲಿ ನಮ್ಮ ಇಂಜಿನಿಯರ್ ಅವರಾಗಲಿ ಎಲ್ಲರೂ ವಿಸಿಟ್ ಕೊಟ್ಟಿದ್ದಾರೆ. ಪೌರ ಈಗ ಗಲ್ಲಿಗೆ ಹೋಗಿಲ್ವಾ, ವಾರ್ಡಿಗೆ ಹೋಗಿಲ್ವಾ ನಮ್ಮ ವಾರ್ಡಿಗೆ ಅಂತ ನೀವು ಅದ್ರಲ್ಲಿ ನೋಡ್ಕೊಬೋದು. ಮತ್ತು ನಾವು ಹೋಗೋ ಟೈಮಿಂಗ್ಸ್ ಏನು ಸರ್, ಬೆಳಗ್ಗೆ ಕ್ಲೀನ್ ಮಾಡಿದಾಗ ಹೋಗ್ತೀವಿ, ಇಲ್ಲ ಸಂಜೆ ಹೋಗ್ತೀವಿ, ಮಧ್ಯಾಹ್ನ ಹೋಗ್ತೀವಿ. ಈಗ ಅಲ್ಲಿ ಇರೋ ಬರೋರೆಲ್ಲ ನಮಗೆ ನೋಡಲೇಬೇಕು. ಅವರು ಈಗ ಒಬ್ರು ಯಾರೋ ಇಬ್ಬರು ಮನೆಯವ್ರು ನೋಡಿರಲ್ಲ. ನಾವು ಹೋದಾಗ ಸರ್ ವಾರ್ಡಿಗೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ರೆ ಇದಕ್ಕೆ ನಾವು ಅದ್ರ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ.
ಕ್ಯಾಮರಾ ಪರ್ಸನ್ ಪ್ರದೀಪ್ ಜೊತೆ ಮಂಜುನಾಥ್, Suddi eighteen, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.